ದೇವರು ವರ ಕೊಟ್ಟರೂ ಪೂಜಾರಿ ವರ ಕೊಡಲಿಲ್ಲ ಎಂಬಂತೆ ಜಿಎಲ್ಬಿಸಿ ಅನುದಾನದಲ್ಲಿ 1 ಕೋಟಿ 60 ಲಕ್ಷ ರೂಪಾಯಿ ವೆಚ್ಚದಲ್ಲಿ 33 ಪುಟ್ಟ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಟೆಂಡರ್ ಆಗಿದ್ದು, ಗುತ್ತಿದಾರನು ಸಹ ಕೆಲಸ ಪ್ರಾರಂಭಿಸಿದ್ದು, ಆದರೆ ಕೆಲವು ರೈತರು ತಂಟೆ ತಕರಾರು ಮಾಡಿದ್ದರಿಂದ ಸರ್ವೆ ಮಾಡಿ ನಿಮ್ಮ ರಸ್ತೆ ಎಲ್ಲಿ ಬರುತ್ತದೆ ಅಲ್ಲಿ ತೆಗೆದುಕೊಳ್ಳಿ ಎಂದು ತಕರಾರು ಮಾಡಿದ್ದಾರೆ. ಅದರಂತೆ ಸರ್ವೆ ಇಲಾಖೆಯ ಅಧಿಕಾರಿಗಳಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ಹಲವಾರು ಬಾರಿ ಮನವಿ ಮಾಡಿಕೊಂಡರೂ ಕೂಡ ಇಲ್ಲಿಯವರೆಗೂ ಯಾರೂ ಇತ್ತ ಕಡೆ ಯಾವ ಅಧಿಕಾರಿಗಳು ಸಹ ಗಮನಹರಿಸಿಲ್ಲ ಎಂದು ಅಲ್ಲಿನ ಸಾರ್ವಜನಿಕರು ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಮಳೆಗಾಲ ಪ್ರಾರಂಭವಾದರೆ ಸಾಕು, ಶಾಲಾ ಮಕ್ಕಳು, ಅನಾರೋಗ್ಯಕ್ಕೆ ತುತ್ತಾಗಿರುವ ವ್ಯಕ್ತಿಗಳು ಅರ್ಜೆಂಟಾಗಿ ಆಸ್ಪತ್ರೆಗೆ ಹಾಗೂ ಶಾಲಾ ಮಕ್ಕಳು ಶಾಲೆಗೆ ಈ ರಸ್ತೆ ಮೂಲಕ ಹೋಗಬೇಕಾದರೆ ಹರಸಾಹಸ ಪಡಬೇಕಾಗುತ್ತದೆ. ಇನ್ನು ಶಾಲಾ ಮಕ್ಕಳು ಶಾಲೆಗೆ ಹೋಗುವಾಗ ಸೈಕಲ್ ಮೂಲಕ ಹಾಗೂ ನಡೆದುಕೊಂಡು ಹೋಗಬೇಕಾದರೆ ಜಾರಿ ಬಿದ್ದು ಸಮವಸ್ತ್ರಗಳೆಲ್ಲವೂ ಹಾಳಾಗಿ ಹೋಗುತ್ತವೆ. ಅಷ್ಟೇ ಅಲ್ಲದೆ ಸೈಕಲ್ಗಳಲ್ಲಿ ರಾಡಿ ಸಿಕ್ಕು ಸೈಕಲ್ ಹಾಳಾಗಿ ಶಾಲೆಗೆ ಸರಿಯಾದ ಸಮಯಕ್ಕೆ ತಲುಪಲು ಆಗುತ್ತಿಲ್ಲ ಎಂದು ವಿದ್ಯಾರ್ಥಿಗಳು ತಮ್ಮ ಸಮಸ್ಯೆಯನ್ನು ತೋಡಿಕೊಂಡರು.
3 ಕಿಲೋಮೀಟ್ರ್. ಏನು ಸಮಸ್ಯೆ ಆಕೈತಿ ರೀ? ಮಳೆ ಅದು ಆದ್ರೆ ನಿಮ್ಗೆ ಹೆಂಗೆ ತ್ರಾಸ ಏನಾಕೈತಿ? ಹಾಂ ಹಾಂ
ಗಾಡಿ ಸೈಕಲ್ ಹೋಗುದಿಲ್ರಿ. ನಡ್ಕೋತ ಹೋದ್ರ ಕಾಲ್ ಜಾರಾಡ್ತಾವ್ರಿ.
ಹಾಂ ನಿಮ್ಗೆ?
ರೋಡ್ನ್ಯಾಗ ಸೈಕಲ್ ಹೋಗುದಿಲ್ರಿ.
ಹ್ಞೂ
ಬೂಟ್ ಹಾಕೊಂಡ್ರ ಬೂಟ್ ರಾಡ್ ಹಾಕವ್ರಿ.
ಹ್ಞೂ
ಶಾಲ್ಯಾಗ ಅಲ್ಲಿ ಸರ್ಗಳು ಬೂಟ್ ಹಾಕೊಂಡ್ ಹೋಗ್ಲಿಲ್ಲ ಅಂದ್ರೆ ಮತ್ತೆ ಬೈತಾರ್ರಿ.
ಮೈಂಡ್ರಿ ಚಪ್ಪಲ್ ಸಾಲಿ ತಲೆ ಕಳದ ಇದನ್ನ ಮಾಡ್ಕೊಂಡದ್ರಿ, ರಾಡಿ ತಳ್ಕೊಂಡದ್ರಿ.
ಹಾಂ ಹಾಂ ಅಂದ್ರೆ ಇಷ್ಟು ಅಷ್ಟು ರಾಡಿಗೆ ಇರ್ತೈತೇನು ಇಲ್ಲಿ ಎಲ್ಲ? ಹಾಂ, ಮತ್ತು ಜಾರದು ಬಿದ್ರಿ ಅಂತಲೇ ಯಾರು ಬಿದ್ದರು? ಯಾರು ಬಿದ್ದರು?
ನಮ್ಮ ದೋಸ್ತ ರೀ.
ಹಾಂ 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 ಮತ್ತು ಎಷ್ಟು ಕಿಲೋಮೀಟ್ರ್ ನಡ್ಕೊತ ಹೋಕ್ಕಿರಿ ನೀವು?
ಮೂರು.
3.
ಈ ರೋಡ್ ಒಟ್ಟು ನಿಮ್ಗೆ ಭಾಳ ತ್ರಾಸ ಮಾಡತೈತಿ,
ಹಾಂ.
ಹಾಂ ರೀ.
ಜಾರ ಹಿಡಕ್ತಾವ.
ಹಾಂ.
ಹಾಂ ರೀ.
ಹ್ಞೂ ಹ್ಞೂ ನಿನ್ನ ಹೆಸ್ರೇನಪ್ಪ?
ಶ್ರೀಮಂತ್.
ಎಷ್ಟನೇ ಅಂತಕ್ಕೆ?
10ನೇ.
ನಿನ್ನ ಹೆಸ್ರಪ್ಪಿ?
ಮಲ್ಕಾರಿ ಮಾರುತಿ 9.
ಒಂಬತ್ತನಂತೆ.
ಇದ್ರೆ ಇದಕ್ಕೆ ಊರಾ ಪರ ಹೋಗ್ಬೇಕಾರೆ ಚಪ್ಪಲ್ ಕೈಯಾಗ ಹಿಡ್ಕೊಂಡು ಹೋಗ್ರಿ. ಮತ್ತು ಸಾಲಿ ಹೋಗುತ್ನ್ಯಾಗ ಸೈಕಲ್ ಮ್ಯಾಲೆ ಹೋಗಾಕ ನಡೆಯಂಗಿಲ್ಲ ರೀ. ಮಳೆ ಆತಂದ್ರೆ ಒಟ್ಟು ಹೋಗಾಕ ಬರೋದಿಲ್ಲ ಊರು ಮಟ್ಟ.
ಹ್ಞೂ
ಚಪ್ಪಲ್ ಒಂದು ಕೈಯಾಗ ಹಿಡ್ಕೊಂಡು ಹೋಗ್ಬೇಕು ರೀ ಊರು ಮಟ್ಟ.
ಹ್ಞೂ ಹ್ಞೂ ಅಲ್ಲ, ಏನು ಸಮಸ್ಯೆ ಆಯ್ತು ಅಂತ ನಿಮಗೆ?
ಸಮಸ್ಯೆ ಅಂದ್ರೆ ಏನು ರೀ, ನಡ್ದಾಡಕ್ಕೆ ಅದನ್ನ ಇದು ಮಾಡ್ತೈತೆ ರೀ.
ಹ್ಞೂ
ಸಾಲಿ ಹೋಗಾಕ ಲೇಟ್ ಆಕೈತೆ ರೀ.
ಹ್ಞೂ
ಮತ್ತು ಬಸ್ಸು ಇಲ್ಲಿಂತ್ರ ಹೋಗುರಿ, ಬಸ್ಸು ಬಂದು ತಪ್ತಾವೆ ರೀ.
ಹ್ಞೂ ಹ್ಞೂ ಹಿಂಗಾಗಿ ನೀವು ಸಾಲಿಗೆ ಹೋಗಕ್ಕೆ ಸರಿಯಾದ ಸಮಯಕ್ಕೆ ಸಾಲಿಗೆ ಹೋಗುತ್ತಲ್ಲ.
ಹಾಂ.
ಹ್ಞೂ ಹ್ಞೂ
ಸ್ವಲ್ಪ ಮಳೆ ಆದ್ರೂ ನಮ್ಗೆ ಏನು ಗಾಡಿನೂ ನಡೆಯಂಗಿಲ್ಲ. ನಾವು ನಡ್ಕೋತ ಅಡ್ಡಾಡ್ತಾನಂದ್ರೆ ನಮ್ಮ ಕಾಲ್ಗಳಿಂದ ರಾಡ್ ಕಿತ್ತು ಹೋಗಂಗಿಲ್ಲ ರೀ. ಆ ನಮೂನಿ ನಮ್ಗೆ ತೊಂದರೆ ಐತ್ರಿ. ಹುಡುಗರು ಸಾಲಿ ಹೋಗಾಕ ತೊಂದರೆ ಐತಿ. ಮತ್ತು ಈಗ ಸದ್ಯದಾಗ ನಾವು ಏನೋ ಒಂದು ಮೇವಪ್ಪ ತರ್ಬೇಕಂದ್ರೂ ನಮ್ಮ ದನಗಳು ಕರುಗಳು ಉಪವಾಸ ಕಟ್ಬೇಕಾಗೈತಿ. ಅದು ಏನು ತರಾಕ ನಮ್ಗೆ ಇದು ಈ ಹಾದಿಯಿಂದ ಭಾಳ ತೊಂದರೆ ನಡದತ್ರಿ.
ಎಷ್ಟು ದಿನದಿಂದ ನಡೆದತ್ರಿ ಹಿಂಗಿದು?
ಇದು ಈಗ ಸುಮಾರು ಏನ್ರಿ ಒಂದು ಹೋದ ವರ್ಷ ಮಳೆಗಾಲದಿಂದ ಇದು ಚಾಲೂ ಐತ್ರಿ.
ಹೋದ ವರ್ಷ ಮಳೆಗಾಲ.
ಅನಿವಾರ್ಯ
ಎರಡನೇ ವರ್ಷ ಚಾಲ್ತೈತೆ.
ಹಾಂ
ಎರಡನೇ ವರ್ಷ ಚಾಲು ಐತ್ರಿ ಇದು. ಈ ಅನಿವಾರ್ಯ ಹಿಂಗೆ ಹಾಕಕೈತಿ.
ಹಾಂ ಹಾಂ ಹಾಂ
ಎಲ್ಲಿ ಹೋದ ಇಲೆಕ್ಷನ್ ಅಂದ್ರೆ ಇದು ಚಾಲು ಐತ್ರಿ ಇದ.
ಹಾಂ
ಅವಾಗನ ಎಲ್ಲ ಇಲ್ಲಿ ಗಾಡಿದಾಗ ಹೇರ್ಕೊಂಡು ಹೋಗ್ಯಾರ. ಎತ್ತಿನ ಗಾಡಿ ತಂದು ಪಟ್ ಪಟ್ ಹೇರ್ಕೊಂಡು ಉಪಸ್ ಬಂತು.
ಹಾಂ ಹಾಂ
ಆ ನಮ್ಮನೆ ಸಿಕ್ಕೊಂಡು ಕೂತ್ಕಿಸಿ ಯಾವ ಗಾಡಿಗಳು ನಡೀತಿಲ್ಲ, ಯಾವ ನಡೆಯಂಗಿಲ್ಲ ರೀ.
ಹ್ಞೂ ಎಷ್ಟು ಕಿಲೋಮೀಟ್ರ್ ಆಗತ್ತೆ ರೀ ನಿಮ್ಮ ಊರಿಗೆ ಹೋಗ್ಬೇಕು, ಸಸುದಿ ಊರಿಗೆ ಹೋಗ್ಕಾರ ನೀವು?
ಯಾವುದು ಇನ್ನ ಏನು ಆಗಿಲ್ಲ.
ಅಲ್ಲ, ಅಂದಾಜು ಎಷ್ಟು ಕಿಲೋಮೀಟ್ರ್ ಆಗ್ಬೋದು ರೀ?
2 3 ಕಿಲೋಮೀಟರ್.
3 ಕಿಲೋಮೀಟ್ರ್ ರೀ.
3 ಕಿಲೋಮೀಟ್ರ್.
3 ಕಿಲೋಮೀಟ್ರ್.
ಹಾಂ ಹಾಂ. ಈಗ ನಿಮ್ಗೆ ಯಾವ ಊರು ಸಮೀಪ ಆಗುತ್ತೆ? ಈ ಕಡೆ ಯಾವ ಊರು ಐತ್ರಿ ಮುಂದೆ?
ಮುಂದೆ ಕಂಕಣವಾಡಿನ ಹೋಗ್ಬೇಕು ರೀ.
ಹಾಂ.
ಈ ಕಡೆ ಸವಸುದ್ದಿನ ನಮಗೆ ಸನಿ ಆಕತ್ರಿ.
ಹಾಂ ಹಾಂ ಹಾಂ.
ರೋಡ ಕೋಳಿತ್ರಿ. ಕಂಕಣವಾಡಿ 5-6 ಕಿಲೋಮೀಟ್ರ್ ದೂರ ಆಕತ್ರಿ.
ಅಂದ್ರೆ ನಟ್ ನೋಡಿದ್ರಿ, ಆ ಕಡೆ ಇಲ್ಲ ಈ ಕಡೆ ಇಲ್ಲ ಈ ರೋಡ್.
ಹೋಗಾಕ ನಮ್ಗೆ ಮೇಳ ಇಲ್ರಿ. ಹತ್ತು ಆದ್ರೂ
ಹ್ಞೂ.
ನಡು ಎರಿ ನೆಲ ರೀ.
ಇರೋದನ ಇತ್ತು ಆದ್ರೂ ಇರೋದನ ಅದು.
ಇಲ್ಲಿ ಮೊದಲ ಕಾರ್ಲ ಕಾಮ.
ಈಗ ನೀವು ದವಾಖಾನಿಗೆ ಹೋಗ್ಬೇಕಾರೆ ಹೆಂಗೆ ಹೋಗ್ರಿ ಇಲ್ಲೇನೋ?
ಆದ್ರೂ ಆ ಕಡೆ ಹತ್ತು ಹೋಗ್ಬೇಕ್ರಿ, ಇತ್ತು ಹೆತ್ತನ ಹೋಗ್ಬೇಕಾರೆ ಹತ್ತ ಹೋಗ್ಬೇಕ್ರಿ.
ಅಲ್ಲ, ಏನೋ ತ್ರಾಸ ಆಗ್ತಾರೆ.
ಹಿಂಗೆ ಸುತ್ತಾದ ಹಿಂಗೆ ಬರ್ಬೇಕು ಹೊಳ್ಳಿ
ಸುತ್ತಾದ್ ಬರ್ಬೇಕ್ರಿ.
ಗೊತ್ತಾಗ್ಬೇಕು.
ಒಂದು 5-6 ಕಿಲೋಮೀಟರ್.
ಎಷ್ಟು ಕಿಲೋಮೀಟ್ರ್ ಸುತ್ತಾಗ್ತದೆ?
5-6 ಕಿಲೋಮೀಟರ್ ಆಗತ್ರಿ ಸುತ್ತಾದ್ ಬರ್ಬೇಕಾದ್ರೆ.
ಓಹೋ ಹೋ. 2-2.5 ಕಿಲೋಮೀಟ್ರ್ ಹೋಗುವಂಥ ರಸ್ತೆ ಒಳಗೆ ನೀವು 5-6 ಕಿಲೋಮೀಟ್ರ್ ಸುತ್ತಾಡ್ಬೇಕು.
ಸುತ್ತ ಆಗ್ಬೇಕು.
ಹ್ಞೂ ಹ್ಞೂ.
ಇದು ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮದ ಸವಸುದ್ದಿ ಹೈಸ್ಕೂಲ್ದಿಂದ ದ್ಯಾವಪರಟ್ಟಿ ರಸ್ತೆವರೆಗೆ ಕೂಡತಕ್ಕಂಥ 2 ಕಿಲೋಮೀಟರ್ ರಸ್ತೆ JLBC ಅಂದ್ರೆ ನೀರಾವರಿ ಡಿಪಾರ್ಟ್ಮೆಂಟ್ದಾಗ ಸುಮಾರು 1 ಕೋಟಿ 60 ಲಕ್ಷ ರೂಪಾಯಿ ಇದಕ್ಕೆ ಸ್ಯಾಂಕ್ಷನ್ ಆಗಿ 2 ವರ್ಷ ಆಯ್ತು. ಇದು ಒಂದು ಸಮಸ್ಯೆ ಯಾಕೆ ರಸ್ತೆ ನಡು ಉಳ್ದಪ್ಪ ಕೆಲಸ ಅಂತಂದ್ರೆ ಬರೀ ಸರ್ವೆ ಡಿಪಾರ್ಟ್ಮೆಂಟ್ ಒಂದು ನೆವ ಹೇಳ್ತಾರೆ, ಕಾಂಟ್ರಾಕ್ಟ್ಗೇನು ಅವ್ರ ಹೆಸರು ಹೇಳ್ತಾನು, ಆಮೇಲೆ ಇಲ್ಲಿ ಮಗ್ಗಲ್ ರೈತರು ಒಬ್ಬೊಬ್ಬರು ತಕರಾರು ಮಾಡಿದವರು ಸರ್ವೆ ಆಗಲಿ ಮಾಡಿ, ಇದು ಒಂದು ನೆವದಿಂದ ಬರೀ ಸರ್ವೆ ಆಗ್ಲಾರ್ಕ ಇದು ಕೆಲಸ ನೆನಗುದಿ ಬಿದ್ದೈತಿ. ಈ ಕೆಲಸ ನೆನಗುದಿ ಬಿದ್ದಿದ್ರಿಂದ ಶಾಲಿ ವಿದ್ಯಾರ್ಥಿಗಳಿಗೆ ಏನಾಗತ್ತಪ್ಪ ಅಂತಂದ್ರ ಸೈಕಲ್ ಮ್ಯಾಗ ಅವಸರಲಿ ನಾವು ಇಂದು ರೈತರ ಮಕ್ಕಳು ಅಂದ್ಕೊಂಡು ಹೊಲ್ದಾಗ ವೀರ್ಯ ಒಗ್ಯಾಕ ಹೋಗ್ಬೇಕು, ಕಸ ಕೇಳಕ್ ಹೋಗ್ಬೇಕು, ದನಗಳು ಮೇವು ತರಬೇಕು, ಇದನ್ನೆಲ್ಲ ಮಾಡಿ ಟೈಮ್ ಟೈಮ್ ಹೋಗಿದೆ ಶಾಲಿ ಮುಟ್ತಂದ್ರ ಸೈಕಲ್ ಹೋಗಂಗಿಲ್ಲ. ಸೈಕಲ್ ಗಾಲಿ ಒಳಗೆ ರಾಡ್ ಸಿಕ್ ಹುಡುಗರು ಬೀಳ್ತಾವು, ಅವು ಬೂಟ್ ಹಾಕೊಂಡ್ ಸಾಲಿ ಹೋಗ್ಲಿಕ್ಕಂದ್ರ ಮಾಸ್ತರ್ ಹೊರಗೆ ನಿಂದಿರ್ತಾನು. ದಯವಿಟ್ಟು ಸರ್ವೆ ಡಿಪಾರ್ಟ್ಮೆಂಟ್ದವ್ರು ನೀವು ಅನ್ನ ತಿಂತಿದ್ರಪ್ಪ ಹೊಟ್ಟಿಗೆ ಅಂತಂದ್ರ ದಯವಿಟ್ಟು ನಿಮ್ಮ ಮನ್ಯಾಗ ಮಕ್ಳು ಇದ್ದು ಅಂದ್ರ ನೀವು ಸಾಲಿ ಕಲಿತ್ನಾಗ ನಿಮ್ಮ ತ್ರಾಸ ನಿಮಗೆ ಗೊತ್ತಿತ್ತಂದ್ರ ಇದನ್ನ ಆದಷ್ಟು ಬೇಗನೆ ಇಷ್ಟು ಕೆಲಸ ನೆನಗುದಿ ಬೀಳುವಂಗ ನೋಡ್ಕೋಬಾರ್ದಾಗಿತ್ತು. ಇಂದಾದ್ರೂ ಮನುಷ್ಯನ ಜಾತಿಗೆ ಹುಟ್ಟಿದಂಗ ಒಂದು ಮನುಷ್ಯತ್ವ ನಿಮ್ಮಲ್ಲಿ ಇತ್ತಪ್ಪ ಅಂತಂದ್ರ ನಾಳಿಂದ ನಾಳೆನ ಇದನ್ನ ಸರ್ವೆ ಕೆಲಸ ಮುಗಿಸಿ ನಾಳಿಂದ ನಾಳೆ ಒಂದು ವಾರದೊಳಗೆ ಇದನ್ನ ಕೆಲಸ ಸಂಪೂರ್ಣ ಕೆಲಸ ಮುಗಿಸುವಂತ ಕಾರ್ಯಕ್ಕೆ ನೀವು ಕೈ ಜೋಡಿಸಬೇಕು. ತಾಲೂಕಾ ಅಧಿಕಾರಿಗಳಾತು, ತಾಲೂಕಾ ದಂಡಾಧಿಕಾರಿಗಳಾತು, ಈ ಬಡವರ ಮಕ್ಕಳ ರೈತರ ಮಕ್ಕಳಿನ ರಕ್ಷಣೆ ನಿಂದಿರ್ಲಿಲ್ಲಪ್ಪ ಅಂತಂದ್ರ ನೀವು ರೈತರು ಬೆಳೆದಂತ ಅನ್ನ ತಿನ್ನಾಕ ನಾಲಾಯ್ಕಿದ್ರಿ, ರೈತರು ಬೆಳೆದಂತ ಅನ್ನ ನಿಮ್ಗೆ ದಕ್ಕಂಗಿಲ್ಲ. ಮುಂದಿನ ವಾರದೊಳಗೆ ನಿಮ್ಮ ತಾಲೂಕಾ ಆಫೀಸ್ ಮುಂದ, ತಹಶೀಲ್ದಾರ್ ಕಚೇರಿ ಮುಂದ ಸರ್ವೆ ಡಿಪಾರ್ಟ್ಮೆಂಟ್ ವಿರುದ್ಧ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಎಚ್ಚರಿಕೆ ಕೊಡ್ತೀನಿ.
ಸರಿ, ನಿಮ್ಮ ಹೆಸ್ರು?
ಮಹಾದೇವ ಸದಾಶಿವ ಹೋಳ್ಕರ್ ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಜಿಲ್ಲಾ ಸಂಚಾಲಕರು.
ರಾಡ್ಯಾಗ ಕಾಲ್ ಜಾರಾಡ್ಕೋತ ಮಾಡ್ಕೋತ ಅಡ್ಡಾಡಕ ಮೇಳ ಹುಡ್ಗುರ್ದ.
ಹ್ಞೂ
ಏನ್ರಿ 2, 3, 4 ವರ್ಷ ಹಾಕ್ ಬರ್ತಾವಲ್ಲ ಈಗ ರೋಡ್ ಪೂಜೆ ಮಾಡಿ ಇನ್ನ ಮುಗಿವತ್ತದ ಹೆಂಗೆ ಏನ್ ಮತ್ತದ.
ಇವ ಆತ ಹುಡುಗರ್ದ ಎಟ್ ಗೊತ್ತ್ರಿ, ಈ ಕಡೆ ಹುಡುಗರ್ದ ಎಟ್ ಗೊತ್ತ್ರಿ, ಈ ಕಡೆ ಎಲ್ಲ ಸರಿ ಐತಿ, ಅವ್ರ ಚಲೋ ಐತಿ, ಅವ್ರ ನಡಿತೈತಿ. ಈ ಕಡೆ ಹುಡುಗರು ಬರ್ಬೇಕಾರೆ ಹೆಂಗ್ರಿ?
ಈಗ ಕಾಲಂ ಬೋಟ್ ಕೈ ಆಡ್ಕೊಂಡ್ ಬರತ್ತ ಹುಡುಗರ್ ಪಾಟಿ ಚಲ ನಿಂದ್ರವಲ್ಲು.
ನಿನ್ನೆ ನಮ್ಮ ಹುಡುಗಿ ಕೈಯ ಬೂಟ್ ಕೈಯಾಗ ಹಿಡ್ಕೊಂಡ್ ಬಂದ್ ಚಾಯಕ್ ತೊಳ್ಕೊಂಡ್ ಬಂದ್ ಮನ್ಯಾಗ ಇಟ್ಕೋತ್ರಿ.
ಮತ್ತೆ ಹೆಂಗ್ರಿ ಹೆಂಗಾರ?
ಹ್ಞೂ ಹ್ಞೂ ಹ್ಞೂ.
ಈಗ ಒಂದ್ ಪಟ್ ಪಾಟಿಗಳು ಹೋಗಲ್ಲು, ಒಂದ್ ನಡ್ಡಿ ಹುಡುಗರ್ ನಡ್ಕೋತ ಹೋಗಲ್ಲು.
ಇವ್ರೇನ್ ಬಿಡ್ರಿ, ಪಟ್ ಪಟ್ಯಾರ ಬೇಕಾರ ಹೋಕಾರ ಬೇಡಾರ ಬಿಡ್ತಾರ.
ಹ್ಮ್.
ಹುಡುಗರ್ದ ಹೆಂಗ್ ಐತ್ರಿ ಇಲ್ಲಿ ಹೈಸ್ಕೂಲ್ಕ್ ಬರ್ಬೇಕಾರ?
ಏನು ತ್ರಾಸ ಆಗತೈತ್ರಿ ಇಲ್ಲಿ?
ರಾಡಿದಾರ್ಲೆ ಬರ್ರಿ ರಾಡ್ರಿ.
ರಾಡಿ.
ಹುಡುಗರು ಹೆಂಗ್ ಬರ್ಬೇಕ್ರಿ? ಅಲ್ಲಿಂದ ಬರ್ಬೇಕ್ರಿ ಹುಡುಗರು.
ಎಷ್ಟು ಕಿಲೋಮೀಟ್ರ್ ಬರ್ಬೇಕು ರೀ?
ಎಟ್ 3 ಕಿಲೋಮೀಟರ್ ಆಕತಿ ಅಂಬಲ್ರಿ ಇದು.
3 ಕಿಲೋಮೀಟ್ರ್.
ಹ್ಞೂ ಹ್ಞೂ. ನಿಮ್ಮ ಹೆಸರು ರೀ? ನಿಮ್ಮ ಹೆಸ್ರೇನು ರೀ?
ಎಲ್ಲವ ಮೂಡಲಗಿರಿ.